ಏನೋ ಒಂದು ನಾವು ಸುಮಾರು 26 ವರ್ಷಗಳಿಂದ ನೌಕರರ ಸಂಘದಲ್ಲಿ ವಿವಿಧ ಹಂತಗಳಾಗಿ ಪ್ರಾಥಮಿಕ ಸಮಿತಿ, ಸ್ಥಳೀಯ ಸಮಿತಿ, ಕೇಂದ್ರ ಸಮಿತಿ ಎಲ್ಲ ಹಂತದ ಪದಾಧಿಕಾರಿಗಳಾಗಿ ನಮ್ಮ ಸಂಘ ಏನು ಕೆಲಸ ಕೊಟ್ಟಿದೆ, ನಮ್ಮ ನೌಕರರ ಕುಂದು ಕೊರತೆಗಳ ಏನೇ ಇದ್ದರೂ ಬಗೆಹರಿಸೋಂಥ ಒಂದು ಕೆಲಸ ಕೊಟ್ಟಿದೆ. ಅದನ್ನು ನಾವು ಶ್ರದ್ಧಾ ಭಕ್ತಿಯಿಂದ ಎಲ್ಲ ನೌಕರರಿಗೂ ಕೆಲಸ ಮಾಡಿಕೊಟ್ಕೊಂಡು ಬಂದಿರೋದಕ್ಕೋಸ್ಕರವಾಗಿ ನಮ್ಮ ನೌಕರರು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ತೋರಿಸ್ತಾ ಇದ್ದಾರೆ ಅಷ್ಟೇ. ಸಂಸ್ಥೆ ಬಲಿಷ್ಠ ಆಗಬೇಕು. ನಾವೇನು ಕೆಲಸ ಮಾಡ್ತೀವಿ, ಗ್ರಾಹಕರಿಗೆ ಇರ್ಬೋದು, ನಮ್ಮ ಪವರ್ ಮ್ಯಾನ್ಗೆ ಇರ್ಬೋದು, ಸೇಫ್ಟಿಯಾಗಿ ಕೆಲಸ ಮಾಡಬೇಕು. ಸೇಫ್ಟಿ ಬಗ್ಗೆ ತುಂಬ ಏನು ಮುಂದಿನ ದಿನಗಳಲ್ಲಿ ಸೇಫ್ಟಿ ಪ್ರಿಕಾಷನ್ ತಗೊಂಡು ಪಬ್ಲಿಕ್ ಇರ್ಬೋದು, ನಮ್ಮ ನೌಕರರಿಗಿರ್ಬೋದು, ಯಾವುದೇ ಒಂದು ಅಹಿತಕರ ಘಟನೆಗಳು ನಡೀದಿದ್ದಂಗೆ ಈ ಒಂದು ಸಂಘ ಮತ್ತು ಸಂಸ್ಥೆಗೆ ಒಳ್ಳೆಯ ಹೆಸರು ತಂದು ಸಂಘದಲ್ಲಿ ಏನು ಸಂಘ ಇದೆ, ಸಂಸ್ಥೆಯಲ್ಲಿ ಕೆಲಸ ಮಾಡೋಂಥ ನೌಕರರಿಗೆ ಕುಂದುಕೊರತೆಗಳು ಬಗೆಹರಿಸೋದಕ್ಕೆ ಸಂಘನೂ ತುಂಬ ಮುಂದಿನ ದಿನಗಳ ಬಲಿಷ್ಠ ಆಗ್ತದೆ. ನಮ್ಮ ಕೆಳಹಂತದ ನೌಕರರು ನಮ್ಮ ಒಂದು ಕೆಲಸನ ಏನೊಂದು ಸೇಫ್ಟಿಯಾಗಿ ಕೆಲಸ ಮಾಡೋದು ಮತ್ತು ಸೇಫ್ಟಿ ಪ್ರಿಕಾಷನ್ ಮಾಡಿಕೊಂಡು ಅವರ ಪ್ರಾಣಕ್ಕೆ ಕುತ್ತು ಬರದಿದ್ದಂಗೆ ಕೆಲಸ ಮಾಡ್ಕೊಂಡೋದ್ರೆ ಒಂದು ನಮ್ಮ ಸಂಸ್ಥೆ ಅಪಘಾತ ರಹಿತ ಸಂಸ್ಥೆ ಆಗ್ತದೆ. ಅವತ್ತು ಪಬ್ಲಿಕ್ ಇರ್ಬೋದು, ನಮ್ಮ ನೌಕರರಿರ್ಬೋದು, ಪ್ರಾಣಾಪಾಯ ಇಲ್ದಿದ್ದಂಗೆ ನಾವೇನು ಸರ್ವಿಸ್ ಮಾಡ್ತೀವಿ ಅವತ್ತು ಒಂದು ಉತ್ತಮವಾದಂಥ ಕೆಲಸ ಮಾಡ್ದಂಗೆ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಕೈಲಾದಂಥ ಕೆಲಸನ ಸಂಘದಲ್ಲಿ ನಾವು ಮಾಡ್ಕೊಂಡೋಗೋಕ್ಕೆ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಹೊಸ ವರ್ಷದ ಯೋಜನೆಗಳು ಏನು ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಸಂಸ್ಥೆಯಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಇರ್ಬೋದು, RMP regulations ಇರ್ಬೋದು. ಯಾಕೆಂದರೆ ಸುಮಾರು ವರ್ಷಗಳಿಂದ RMPದು ತುಂಬ ಸಮಸ್ಯೆ ಇದೆ ನಮ್ಮಲ್ಲಿ. ಈ ಹೊಸ ಜನ್ರೇಷನ್ನು ಇವಾಗ ಏನು ಹೊಸ ಎಂಪ್ಲಾಯೀಸು ಅಪಾಯಿಂಟ್ ಆಗಿದ್ದಾರೆ, ಅವರು ಜಾಸ್ತಿ ಜನ ಇದ್ದಾರೆ, ಪ್ರಮೋಷನ್ ಆಪರ್ಚುನಿಟೀಸ್ ಕಮ್ಮಿ ಇದೆ. ಅದಕ್ಕೋಸ್ಕರವಾಗಿ ಇವಾಗ ಒಂದು ಸಂಘ ಒಂದು RMP regulation next ತಿದ್ದುಪಡಿ ಮಾಡೋದಕ್ಕೋಸ್ಕರವಾಗಿ ನನ್ನ ಸಂಚಾಲಕನಾಗಿ ಆಯ್ಕೆ ಮಾಡಿದೆ, ಒಂದು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ ಹೊಸ ಹುಡುಗರಿಗೂ ಜನ್ರೇಷನ್ ಏನು ಇವಾಗ 2015-14ರಿಂದ ಈಚೆ ಕಡೆಗೆ ಏನು ಅಪಾಯಿಂಟ್ ಆಗಿದ್ದಾರೆ SSLC ಮೇಲೆ, ಅವ್ರಿಗೆ ಮುಂದಿನ ದಿನಗಳಲ್ಲಿ ಪ್ರಮೋಷನ್ಗೆ ಮತ್ತು 7222 ಜನ ಏನಿದ್ದಾರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಪ್ರಮೋಷನ್ ಬರೋದಕ್ಕೆ ಆದ್ಯತೆ ಕೊಟ್ಟು ಅವರ ಒಂದು ಕಷ್ಟ ಸುಖಗಳಲ್ಲಿ ಪ್ರಮೋಷನ್ಗಳು ಇದರಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ಸಂಘ ಏನು ಕೊಟ್ಟಿದೆ ಅದನ್ನು ಉತ್ತಮವಾಗಿ ಮಾಡೋದಕ್ಕೆ ನಾನು ಮುಂದಿನ ಕೆಲಸ ಮಾಡ್ತೀನಿ.
ಈಗ ಸಂಘದಲ್ಲಿ ಫಸ್ಟು ನಾವು ಮ್ಯಾನೇಜ್ಮೆಂಟ್ ಲೆವೆಲಲ್ಲಿ ಫಸ್ಟು ಡಿಸ್ಕಸ್ ಮಾಡ್ತೀವಿ. ಕೇಂದ್ರ ಸಮಿತಿ ಸದಸ್ಯರಿಂದ ಹಿಡಿದು ಅವರ ಒಂದು ಏನು RMP ಯಾವ ಥರ ತಿದ್ದುಪಡಿ ಮಾಡಿದ್ರೆ ಕೆಳ ಹಂತದ ನೌಕರರಿಗೆ ಅನುಕೂಲ ಆಗ್ತದೆ ಅಂತ ಅವ್ರ ಹತ್ರ ಒಂದು ರಿಪೋರ್ಟ್ ತಗೊಂಡು ಅದನ್ನು ಸೆಂಟ್ರಲ್ ಕಮಿಟಿಯಲ್ಲಿ ಇಟ್ಟು ಚರ್ಚೆ ಮಾಡಿ, ವರ್ಕಿಂಗ್ ಕಮಿಟಿಯಲ್ಲಿ ಇಟ್ಟು ಚರ್ಚೆ ಮಾಡಿ, ಅದನ್ನು ಆಫ್ the record ಒಂದು ಸಲ ಮ್ಯಾನೇಜ್ಮೆಂಟಲ್ಲಿ ಹತ್ರ ಚರ್ಚೆ ಮಾಡಿ ಫೈನಲ್ ಹಂತದಲ್ಲಿ ಒಂದು ಚರ್ಚೆ ಏನು ಬರ್ತದೆ ಅದನ್ನು ಸರ್ಕಾರಕ್ಕೆ ನಾವು ಸಬ್ಮಿಟ್ ಮಾಡ್ತೀವಿ. ಒಂದು 4-5 ಹಂತಗಳಲ್ಲಿ ಅದನ್ನು ಕೂಲಂಕುಷವಾಗಿ ಚರ್ಚೆ ಮಾಡಾದಮೇಲೆ ನಾವು ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡ್ತೀವಿ. ಯಾಕಂದರೆ ಒಂದು ಸಲ ಗೌರ್ಮೆಂಟ್ಗೆ ಹೋದ್ಮೇಲೆ ಅದು ಡೆಫರ್ ಆಗಬಾರ್ದು, ಅದು ಕೆಲಸ ಆಗಲೇಬೇಕು ಅನ್ನೋದರಲ್ಲಿ ಉತ್ತಮವಾದಂಥ ಕೆಲಸ ಮಾಡೋದಕ್ಕೆ ನಮ್ಮ ಕೈಲಾದಕ್ಕೆ ನಾವು ಟ್ರೈ ಮಾಡ್ತೀವಿ. ಈ ಸಲ ಹಿರಿಯ ಸಂಘದ ಹಿರಿಯ ಉಪಾಧ್ಯಕ್ಷರಾಗಿ ಸಂಘ ಮತ್ತು ಸಂಸ್ಥೆ ಎರಡೂ ಉಳಿಬೇಕು ಅಂತಂದಾಗ ಕೆಳ ಹಂತದ ಬಾಟಮ್ ನೌಕರ, ಲೈನ್ ಮ್ಯಾನ್ ಇರ್ಬೋದು, ಮೀಟರ್ ರೀಡರ್ ಇರ್ಬೋದು, ಇವರೆಲ್ಲನೂ ಒಳ್ಳೆ ಕೆಲಸ ಮಾಡಬೇಕು. ಪಬ್ಲಿಕ್ಕಿಗೂ ತೊಂದರೆ ಆಗ್ದಂಗೆ, ನಮ್ಮ ಡಿಪಾರ್ಟ್ಮೆಂಟ್ ನೌಕರರಿಗೂ ತೊಂದರೆ ಆಗ್ದಂಗೆ ಕೆಲಸ ಮಾಡ್ಕೊಂಡು ಹೋದಾಗ ಮಾತ್ರ ಈ ಸಂಸ್ಥೆ ಒಳ್ಳೆ ಉತ್ತುಂಗಕ್ಕೆ ಹೋಗ್ತದೆ. ಸಂಸ್ಥೆಯಲ್ಲಿ ಕೆಲಸ ಉತ್ತುಂಗಕ್ಕೆ ಹೋದಾಗ ಪಬ್ಲಿಕ್ಕು ಒಳ್ಳೆ ಸರ್ವಿಸ್ ಕೊಟ್ಟಾಗ ಗೌರ್ಮೆಂಟ್ಗೂ ಒಳ್ಳೆಯ ಹೆಸರು ಬರ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.